दादू, हाथ करो। नीचे, नीचे बेटा।
Okay,
okay sir. ले, मले चल जामा।
MLA साहब।
ಇಲ್ಲಿ, ಇಲ್ಲಿ, ಇಲ್ಲಿ. Okay sir, next ನೀವು ತಿನ್ಸಿ, ಈಶ್ವರಣ್ಣ. Okay sir.
बच्चे पूरा हटिया बेटा।
फुलजाना, फुलजाना।
Ashrafunnisa, Sharfunnisa, Roshni.
Sir, ಈ ಕಡೆ ನೋಡಿ ಸರ್. Okay sir. ಅವ್ರಿಗೆ ಹಾಕಿ ಸರ್. ಹಾಂ, ನೋಡಪ್ಪ ಇಲ್ಲಿ. Okay sir.
ಆತ್ಮೀಯ ನಾಯಕರು, ಈ ಭಾಗದ ಶಾಸಕರು, ಹೇಮಾವತಿಯ ಹರಿಕಾರರು, ಎತ್ತಿನಹೊಳೆಗೆ ಸ್ಥಾಪನೆ ಮಾಡಿರ್ತಕ್ಕಂಥ ಧೀಮಂತ ನಾಯಕರು ಹಾಗೂ ಮೂರು ನದಿ ಜೋಡಣೆಯ ಪ್ರತಿಫಲ ನಮ್ಮ ಸಾಹೇಬರಿಗೆ ಸಿಗಬೇಕು, ಇವರೇ ನಾವು ಮಾಡಿರೋದು. ಹಾಗೂ ನಮ್ಮ ನಿಮ್ಮೆಲ್ಲರ ನಾಯಕರು ಆದಂತ ಮಾನ್ಯ ಶ್ರೀ ಟಿ.ಬಿ. ಜಯಚಂದ್ರ ಸಾಹೇಬರು ಆಗಲೇ ಆಗಮಿಸಿದ್ದಾರೆ. ಇದು ಅತ್ಯಂತ ಶುಭ ಗಳಿಗೆ. ಇಡೀ ರಾಜ್ಯದಲ್ಲಿ 224 ಏನ್ ಶಾಸಕರಿದ್ರು, ಅದರಲ್ಲಿ ಅತ್ಯುತ್ತಮ ಶಾಸಕರ ಪ್ರಶಸ್ತಿನೂ ಸಹ ವೆರಿ ರೀಸೆಂಟ್ ಆಗಿ ನಮ್ಮ ಟಿ.ಬಿ. ಜಯಚಂದ್ರ ಸಾಹೇಬರಿಗೆ ಸಲ್ಲಿದೆ. ಅದು ಬಹಳ ಖುಷಿ ತಂದಿದೆ ನಮ್ಗೆಲ್ಲರಿಗೂ. ಈ ರಾಜ್ಯ ಕಂಡಂತ ಬಹಳ ಧೀಮಂತ ನಾಯಕರು. ಆಗ್ಲೇ 2013 ಇಂದ 2018 ವರೆಗೂ ಬಹಳ ಕಾರ್ಯಕ್ರಮಗಳನ್ನು ರೂಪಿಸಿಕೊಟ್ಟಿದ್ದಾರೆ. 40 ಪಬ್ಲಿಕ್ ಕಮಿಟಿ ಚೇರ್ಮನ್ ಇವರು. ಅದ್ರಾಗೂ ಸಹ ಎಲ್ಲಿಂದ ಎಲ್ಲಿ ಏನೇನು ಹಣ ಸಿಗುತ್ತೆ, ಎಲ್ಲಿ ಸಿಗುತ್ತೆ, ಯಾವ ರೀತಿ ನಾನು ನನ್ನ ಕ್ಷೇತ್ರಕ್ಕೆ ಹಣ ತರಬೇಕು, ಯಾವ ರೀತಿ ನನ್ನ ಕ್ಷೇತ್ರ ಡೆವಲಪ್ ಮಾಡಬೇಕು ಅಂತ ಇಲ್ಲಿ ಇಡೀ ರಾಜ್ಯದಲ್ಲಿ ಯಾರನ್ನ ಶಾಸಕರು ಕಲಿಬೇಕಂದ್ರೆ ಅದು ನಮ್ಮ ಟಿ.ಬಿ. ಜಯಚಂದ್ರ ಕಡೆಯಿಂದ ಕಲ್ತ್ಕೋಬೇಕಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಈ 2028ಕ್ಕೆ ಸಾಹೇಬ್ರದು ಈ ರಾಜಕೀಯದ ಲೈಫ್ ನಲ್ಲಿ 50 ವರ್ಷ ಪೂರ್ಣವಾಗುತ್ತೆ. ಅವರಿಗೆ ಇರೋದು ಅನುಭವ. ಸುಮ್ಮನೆ ನಾನು ಜೊತೆಗೆ ಓಡಾಡ್ತೀನಲ್ಲ, ಬರೇ ಅವ್ರು ನೋಡ್ಕೊಂಡೆ ಕಲ್ಕೊಂತಾ ಇರೋದು. ಯಾವ ರೀತಿ ನಮ್ಮ ಸಾಹೇಬರು ರಾಜಕೀಯ ಮಾಡ್ತಾರೆ, ಯಾವ ರೀತಿ ಇದು ತಗೊಂಡ್ಬರ್ತಾರೆ, ಕೆಲಸಗಳು ತಗೊಂಡ್ಬರ್ತಾರೆ ಅಂತ. ನಾನು ಯಾವತ್ತೂ ಸಾಹೇಬ್ರ ಮೇಲೆ ಜೊತೆ ಜೊತೆ ಎಲ್ಲಾದ್ರೂ ಹೋಗ್ಲಿ ಸರ್, ನಾನು ಬರ್ತೀನಿ ಅಂತ ಹೋಗ್ಬಿಡ್ತೀನಿ ಜೊತೆಗೆ. ಮೊನ್ನೆ ಹಾಸನ್ ಕಡೆ ಹೋದ್ರು, ನಡೀರಿ ಸರ್ ನಾನು ಬರ್ತೀನಿ ಅಂತ ಹೋಗ್ಬಿಟ್ಟೆ. ಮೊನ್ನೆ ಬೆಳಗಾವಿಗೆ ಹೋದ್ರು, ಸರ್ ನಾನು ಜೊತೆಗೆ ಬರ್ತೀನಿ ಅಂತ ಹೋಗ್ಬಿಟ್ಟೆ. ಯಾಕಂದ್ರೆ ನನಗೆ ಬಹಳ ಖುಷಿ ಅವ್ರ ಜೊತೆ ನಾನು ಪ್ರಯಾಣ ಮಾಡ್ಬೇಕಂದ್ರೆ, ಅವ್ರ ಜೊತೆ ಇರ್ಬೇಕಂದ್ರೆ. ನಿಜವಾಗ್ಲೂ ಮನ್ಸ್ಪೂರ್ವಕವಾಗಿ ಹೇಳ್ತಾ ಇದ್ದೀನಿ, ಮನ್ಸಿಂದ ಹೇಳ್ತಾ ಇದ್ದೀನಿ, ಅಷ್ಟೊಂದು ಖುಷಿ ನನಗೆ ಎಲ್ಲೂ ಸಿಗಲ್ಲ. ಆ ರೀತಿ ನಾನು ಖುಷಿ ಪಡ್ತೀನಿ ಅವ್ರ ಜೊತೆ ಓಡಾಡಕ್ಕೆ. ಯಾಕಂದ್ರೆ ಒಂದು ಅನುಭವ, ಅವ್ರು ಹೇಳ್ಕೊಡ್ತಾರೆ, ನೋಡೋ ಹಿಂಗೆ ಹೆಂಗೆ ಅಂತ ಹೇಳ್ಕೊಡ್ತಾರೆ. ಅದು ಒಂದು ಮಾರ್ಗದರ್ಶನ ಆಗಿದ್ದಾರೆ, ಅವ್ರ ಮಾರ್ಗಸೂಚಕರಾಗಿದ್ದಾರೆ ನನಗೆ. ನಾನು ಯಾವತ್ತೂ ಅವ್ರಿಗೆ ನಾನು ನನ್ನ ಎಷ್ಟು ಅಭಿನಂದನೆಗಳು ವಂದನೆಗಳು ಸಲ್ಲಿಸಿದ್ರು ಕಡಿಮೆನೆ. ಬಹಳ ಅವ್ರದ್ದು ನನ್ನ ಮೇಲೆ ಇದಿದೆ. ಹಾಗಾಗಿ ನನ್ನ ಇವತ್ತು ಕಾರ್ಯಕ್ರಮವೇ ಇರಲಿಲ್ಲ. ಏ ಇಲ್ಲಪ್ಪ, ನಾನು ನೆನ್ನೆ ಎಲ್ಲ ಕಾರ್ಯಕ್ರಮಗಳು ಮುಗ್ಬಿಡ್ತು ಸಾಹೇಬ್ರದ್ದು. ಆದ್ರೂ ಸಹ ನಾಳೆ ನಿನ್ ಕಾರ್ಯಕ್ರಮಕ್ಕೆ ಬರ್ತೀನಿ, ಸ್ವಲ್ಪ ಬಿಸಿಲು ಹೋಗ್ಲಿ, 4 ಗಂಟೆ ಮೇಲೆ ಇಟ್ಕೊ, ನಿನ್ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಇವತ್ತು ಬಂದಿದ್ದಾರೆ. ಅದು ನಿಜವಾಗ್ಲೂ ಅವ್ರ ಮನಸ್ಸಿಂದ ಬಂದಿರೋದು. ನನ್ಗೆ ಇವತ್ತು ಬಹಳ ಖುಷಿ ತಂದಿದೆ. ನಾನು ನನ್ನ ಕಡೆಯಿಂದ ಹಾಗೂ ನಿಮ್ಮೆಲ್ಲರ ಪರವಾಗಿಂದ, ನನ್ನ ವಾರ್ಡ್ ಕಡೆಯಿಂದ ನಾನು ಟಿ.ಬಿ. ಜಯಚಂದ್ರ ಸಾಹೇಬರಿಗೆ ಅಭಿನಂದನೆಗಳು, ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನಿಮ್ಗೆಲ್ಲ ಗೊತ್ತಿದೆ. ನೀವು ಎಲ್ಲ ಹೈಟೆಕ್ ಹಾಸ್ಪಿಟಲ್ ಹೋಗಿದ್ದೀವಿ ಅನ್ಕೊಂತೀರಾ, ಯಾವ ಎಂಟ್ರಿ ತಗೊಂತೀರಾ ಅವಾಗಲೇ ಹೇಳ್ತೀರಾ, ಏ ಯಾವ್ದು ಬೇರೆ ಇದು ತುಮಕೂರು ಬೆಂಗಳೂರು ದೊಡ್ಡ ಹಾಸ್ಪಿಟಲ್ ಇದು ಅಂತ. ಅದು ದೊಡ್ಡ ಹಾಸ್ಪಿಟಲ್ ಅಲ್ಲ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ. ಅದು ಎಷ್ಟು ಕ್ಲೀನ್ ಆಗಿ ಮೇಂಟೈನ್, ಏನು ಎಷ್ಟು ಶಿಸ್ತು ಸಾಹೇಬ್ರು ಅಂದ್ರೆ ಅದು ತಗೊಂಬಂದಿರೋದೇ ಸಾಹೇಬ್ರು. ಅದು ಅದಕ್ಕೆ ಬಹಳ ಕಷ್ಟಪಟ್ಟೆ ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟಿತ್ತು. ಆ ಹೋಗ್ಬಾರ್ದು, ನನ್ ಶಿರಾಗ್ ಬೇಕು, ನನ್ ಶಿರಾಗ್ ಬೇಕು ಅಂತ ಆ ಶ್ರಮ ಪಟ್ಟಿ ತಗೊಂಡ್ಬಂದಿದ್ದಾರೆ. ಇವತ್ತು ಆ ಒಂದು 100 ಬೆಡ್ ಇದ್ದಿದ್ದು ಇನ್ನೊಂದು 100 ಬೆಡ್ಡಿಗೆ ಅಡಿಷನಲ್ ಆಗಿ ಆಡ್ ಮಾಡಿ ಇನ್ನೂ ಅಡಿಷನಲ್ ಸ್ಟಾಫ್ ಕೊಟ್ಟಿದ್ದಾರೆ. ಎಲ್ಲರೂ ಸಾಹೇಬ್ರಿಗೆ ವಂದನೆಗಳು, ಅಭಿನಂದನೆಗಳು. ಮೊನ್ನೆ ತಾನೇ ಇವರು ಅಜ್ಮತ್ ಅವರು HMRP ಇಂದ ಏನು ಕಬಡ್ಡಿ ಕುಸ್ತಿ ಎಲ್ಲ ಸಾಹೇಬ್ರೆ ಆಡಿಸ್ತಾ ಇರೋದು ಬಹಳ ಪ್ರೋತ್ಸಾಹ ಅವ್ರದ್ದಿದೆ. ಅವ್ರ ಉತ್ಸಾಹನ ಅವರೆಲ್ಲ ಯುವಕರು ಕೊಡ್ತಾ ಇದ್ದಾರೆ. ಇದ್ರ ಜೊತೆಯಲ್ಲಿ ಯಾವಾಗ್ಲೂ ನನ್ನ ಕಾರ್ಯಕ್ರಮ ಅಂದ್ರೆ ಸಾಹೇಬ್ರು ಮಿಸ್ ಮಾಡಲ್ಲ, ಬಂದೇ ಬರ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ, ನಿಮ್ ನನ್ನಲ್ಲ ಅದು ಅಬ್ದುಲ್ಲಾದಲ್ಲ ಕಾರ್ಯಕ್ರಮ, ಅದು ಬಡವರು ಕಾರ್ಯಕ್ರಮ, ಅದು ಬಿಡಿ ಕಟ್ಟೋರ ಕಾರ್ಯಕ್ರಮ, ಸ್ಲಮ್ ಏರಿಯಾನಾಗ ಇರೋರ ಕಾರ್ಯಕ್ರಮ ಅಂತ ಅವ್ರಿಗೆ ಅರ್ಥ ಮಾಡ್ಕೊಂಡಿದ್ದಾರೆ. ಇವತ್ತು ಬಂದಿದ್ದಾರೆ. ನಾನು ಸಾಹೇಬ್ರಿಗೂ ಮನವಿ ಮಾಡಿದ್ದೀನಿ, ಸರ್ ನನ್ನ ಏರಿಯಾದಲ್ಲಿ ಸುಮಾರು ಜನ ಮನೆ ಇಲ್ಲ, ಮನೆ ಇಲ್ಲ, ಹಾಗೆ ಬಾಡಿಗೆ ಮನೆಯಾಗ ವಾಸ ಮಾಡ್ತಾ ಇದ್ದಾರೆ, ಬಿಡಿ ಕಟ್ಟಿ ಜೀವನ ಮಾಡ್ತಾ ಇದ್ದಾರೆ. 200-300 ರೂಪಾಯಿ ಸಂಪಾದನೆ ಮಾಡಿ ಬಾಡಿಗೆಯನ್ನು ಕೊಟ್ಟಕ್ಕೆ ಅವ್ರ ಕೈಯಿಂದ ಆಗ್ತಾ ಇಲ್ಲ ಸರ್. ಸಾಕಷ್ಟು ಸತಿ ಸಾಹೇಬ್ರು ಮುಂದೆ ಇದ್ದಾರೆ ಕೇಳಿ, ನಾನು ಪ್ರತಿ ಸಲ ಹೇಳಿದ್ದೀನಿ. ಈ ಸರಿ ನಿಮ್ಗೆ ಅವಕಾಶ ಸಿಕ್ಕಿದೆ ಸರ್, ನೀವು ಎಷ್ಟು ಬೇಕಾದ್ರೂ ಸೈಟ್ ಕೊಡ್ಬೋದು. ನೀವು ಅರ್ಹರ್ ಫಲಾನುಭವಿಗೆ ನಾನು ಹುಡುಕ್ತೀನಿ, ನೀವು ಗ್ರೌಂಡ್ ರಿಯಾಲಿಟಿನೂ ಚೆಕ್ ಮಾಡಿ. ಅರ್ಹರ್ ಫಲಾನುಭವಿ ಯಾರ್ಯಾರಿದ್ದಾರೆ, ಅವ್ರಿಗೆ ಮನೆ ಬೇಕು, ಅವ್ರಿಗೆ ನಿವೇಶನ ಬೇಕು ಅಂತ ಅವ್ರಿಗೆ ದಯವಿಟ್ಟು ನಾನು ಮನವಿ ಮಾಡ್ತೀನಿ. ಸಾಹೇಬರು ಹೆಚ್ಚಿದ್ದಾಗಿ ನನ್ನ ಇದಕ್ಕೆ ನನ್ನ ವಾರ್ಡ್ ನಂಬರ್ 19ಗೆ 100 ಸೈಟ್ ಕೊಟ್ಟು ನಿಮ್ಗೆ ಸಹಕಾರ ಕೊಡ್ಬೇಕಂತ ಎಲ್ಲ ಕಡೆಯಿಂದ ನಾನು ಸಾಹೇಬರಿಗೆ ಕೈ ಮುಗಿದು ಕೇಳ್ಕೊಂತ ಇದ್ದೀನಿ. ಇವತ್ತು ನೀವು ಸಹ ಒಂದು ಹುಮ್ಮಸ್ಸಿಂದ ಇರ್ರಿ, ಒಂದು ಭರವಸೆ ಇರ್ರಿ. ಸಾಹೇಬ್ರು ಹೇಳಿದ್ಮೇಲೆ ಮುಗೀತು, ಅವ್ರು ಮಾಡೇ ಮಾಡ್ತಾರೆ, ನನಗೆ ಅದು ಕಾನ್ಫಿಡೆನ್ಸ್ ಇದೆ. ನಿಮ್ ಪರವಾಗಿ ನಾನು ಫೈಟ್ ಮಾಡ್ತೀನಿ, ನೀವು ನಮ್ ಜೊತೆಗಿರಿ, ನಾನ್ ಸಾಹೇಬ್ರಿಗೆ ಫೈಟ್ ಮಾಡ್ತೀನಿ. ಯಾವತ್ತು ನನಗೂ ಬಿಡ್ಬೇಡಿ, ನನ್ನ ಸಾಹೇಬ್ರಿಗೂ ಬಿಡ್ಬೇಡಿ. ನಾವು ಜೊತೆ ಜೊತೆಗಿರೋಣ, ಜೊತೆ ಜೊತೆ ಹೋಗೋಣ. ನೀವು ಇಷ್ಟೊಂದು ಜನ ನನ್ನ ಕಾರ್ಯಕ್ರಮ ಬಂದಿರೋದು ನನಗೆ ಬಹಳ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ನನ್ನ ಮನಸ್ಸಿಂದ ಮನಸ್ಪೂರ್ವಕವಾಗಿ ನಿಮ್ಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸಕ್ ಬಯಸ್ತೀನಿ. ನಾನು ಯಾವತ್ತೂ ನಿಮ್ಗೆ ಚಿರಋಣಿ ಆಗಿರ್ತೀನಿ. ನಿಮ್ಮ ಈಗ ನಂದೆಲ್ಲ ಕಾರ್ಯಕ್ರಮ ನಿಮ್ದಂತ ಕಾರ್ಯಕ್ರಮ ಬಂದಿದ್ದೀರಾ, ನಿಮ್ದು ನೀವು ಕೊಟ್ಟು ನನ್ಗೆ ಎಲ್ಲಿ ಇಷ್ಟೊಂದು ನೀವು ಓಟ್ ಕೊಟ್ಟಿದ್ದಕ್ಕೆ ಎಷ್ಟೊಂದು ದೊಡ್ಡ ಸ್ಥಾನ ಸಿಕ್ಕಿದೆ. ಇನ್ನು ಮುಂದೆನೂ ಸಹ ನೀವು ಆಸೆ ಅಭಿಲಾಷೆ ಇಟ್ಕೊಳ್ಳಿ, ಇನ್ನು ದೊಡ್ಡ ಸ್ಥಾನ ಸಾಹೇಬ್ರೆ ಮುಂದೆ ಬಂದು ಕೊಡ್ತಾರಂತಕ್ಕಂಥ ಮಾತನ್ನು ಸಂದರ್ಭ ಸಾಹೇಬ್ರದ ಅನುದಾನ. ಆದ ನಂತರ ಅಲ್ಲಿ 12 ಲಕ್ಷ ರೂಪಾಯಿ ಹಾಕೊಟ್ರು ನನಗೆ ಸಾಹೇಬರು. ಇದೇ ಈ ರಂಜಾನ್ ತಿಂಗಳಲ್ಲಿ ಬಂದಿದ್ರು. ರಂಜಾನ್ ತಿಂಗಳಲ್ಲಿ ನಮಾಜಿಗೆ ಬಂದು ವಿಶ್ ಮಾಡುವಾಗ, ಎಲ್ಲರಿಗೂ ವಿಶ್ ಮಾಡುವಾಗ ಎಲ್ಲ ಕೇಳ್ಕೊಂಡ್ರು, ಸರ್ ಇಲ್ಲಿ ಕಾಂಪೌಂಡ್ ಬೇಕು ಅಂತ. ಕೂಡ್ಲೆ ಡೈರೆಕ್ಷನ್ ಕೊಟ್ಟು ಮಾರನೇ ದಿವಸನೇ ಅವರು ಮೀಟಿಂಗ್ ಇತ್ತು, ಕ್ಲಿಯರ್ ಮಾಡು, 12 ಲಕ್ಷ ಇಲ್ಲಿ ಕೊಡು ಅಂತ ಹೇಳಿ 12 ಲಕ್ಷದ ಕಾಂಪೌಂಡ್ ಸಹ ಆಗ್ಲೇ ಎಲ್ಲ ಪ್ರಿಪೇರ್ ಆಗಿಬಿಟ್ಟಿದೆ ಸರ್. ಎಲ್ಲ ಮುಗ್ದದು ಎಂಡಿಂಗ್ ಸ್ಟೇಜಿಗೆ ಬಂದಿದೆ. ಅಲ್ಲ, ಅದನ್ನು ನಿಮ್ ಕಡೆಯಿಂದಲೇ ಲೋಕಾರ್ಪಣೆ ಆಗ್ಬೇಕು. ಇದನ್ನು ಇವತ್ತು ಮಾಡ್ತಾ ಇದ್ದಾರೆ ಸಾಹೇಬ್ರು, ನನಗೆ ಬಹಳ ಖುಷಿ ಆಗ್ತದೆ. ನನಗೆ ವಾರ್ಡ್ಗಳಿಗೆ, ನನ್ನ ವಾರ್ಡಿಗೆ ಜಾಸ್ತಿ ಆದ್ಯತೆ ಕೊಟ್ಟಿದ್ದಾರೆ ಅಂತ ನನಗೆ ಬಹಳ ಖುಷಿ. ಇನ್ನೊಂದ್ಸರಿ ನಿಮ್ಗೆಲ್ಲರ ಕಡೆಯಿಂದ ನಾನು ಸಾಹೇಬರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ.
ವೇದಿಕೆ ಮೇಲೆ ಉಪಸ್ಥಿತರಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಜಿಲ್ಲೆಯ ವಿಶೇಷ ಪ್ರತಿನಿಧಿಗಳಾದ ಹೇಮಾವತಿ ಹರಿಕಾರರು, ಅಭಿವೃದ್ಧಿ ಅಂದ್ರೆ ಜಯಚಂದ್ರ, ಜಯಚಂದ್ರ ಅಂದ್ರೆ ಅಭಿವೃದ್ಧಿ, ಈ ಹೆಸರು ಪಡೆದಿರುವ ನಮ್ಮ ನಿಮ್ಮೆಲ್ಲರ MLA ಸಾಹೇಬರಿಗೆ ನಾನು ಇವತ್ತು ಈ ವೇದಿಕೆಯಿಂದ ಬರೋ ದಿನಗಳಲ್ಲಿ ಮಿನಿಸ್ಟರ್ ಆಗಲಿ ಅಂತ ಕೇಳ್ಕೊಳ್ತಾ, ಈ ತರ ಅಬ್ದುಲ್ಲಾ ಖಾನ್ ಅವ್ರದ್ದು ಪ್ರತಿ ವರ್ಷ ಹೀಗೆ ಅದ್ದೂರಿಯಾಗಿ ಜನ್ಮ ದಿನದ ಇದು ಪ್ರತಿ ವರ್ಷನೂ ಈ ತರನೇ ನಡೀಲಿ, ಹೀಗೆ ಬಡವರು ಕಾರ್ಯಕ್ರಮಗಳಾಗ್ಲಿ ಮತ್ತು ಪ್ರತಿ ವರ್ಷನೂ ಹೀಗೆ ಹೆಲ್ತ್ ಕ್ಯಾಂಪ್ಗಳು ಮಾಡಿಸ್ತಾ ಇನ್ನು ಮುಂದೆ ಏನೇನು ಒಳ್ಳೇದಿರುತ್ತೆ ಬಡವರಿಗೆ, ಮನೆಗಳಿರ್ಲಿ, ನಿವೇಶನಗಳಿರ್ಲಿ, ಇದನ್ನೆಲ್ಲ ಕೊಡಿಸ್ಲಿ ಅಂತ ಅಬ್ದುಲ್ಲಾ ಖಾನ್ ಅವ್ರ ಕೇಳ್ತಾ, ನಮ್ಮ MLA ಸಾಹೇಬ್ರಿಗೂ ನಾನು ಈ ಏರಿಯಾದಲ್ಲಿ ಬಹಳ ಬಡವರಿದ್ದಾರೆ. ಈ ವಾರ್ಡಿಂದ ನಮ್ಮ ತಂದೆಗೂ ಗೆಲ್ಸಿದ್ರು, ನಮ್ಮ ತಾಯಿ ಗೆದ್ದಿದ್ರು, ಈಗ ನಮ್ಮ ಅಬ್ದುಲ್ಲಾ ಖಾನ್ ಗೆದ್ದಿದ್ದಾರೆ. ಬಹಳ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಮನೆಗಳು ಮತ್ತು ನಿವೇಶನಗಳು ಹೆಚ್ಚಿನದಾಗಿ ಈ ಭಾಗಕ್ಕೆ, ಈ ವಾರ್ಡಿಗೆ ಕೊಡಬೇಕಂತ ತಮ್ಮೆಲ್ಲರ ಪರವಾಗಿ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನನ್ನ ನಮಸ್ಕಾರ. ಬಹುಶಃ ಇದು ಒಂದು ವಿಶೇಷವಾದಂಥ ಒಂದು ಸಂದರ್ಭ. ನಾವೆಲ್ಲರೂ ಯಾಕೆ ಇಲ್ಲಿ ಸೇರಿದ್ದೀವಿ ಅಂತ ಹೇಳಿದ್ರೆ, ಚಿಕ್ಕ ಮಕ್ಕಳು, ಮಕ್ಕಳ ಹುಟ್ಟಿದಬ್ಬ, ಚಿಕ್ಕ ಮಕ್ಕಳದು ಹುಟ್ಟಿದಬ್ಬ ಮಾಡ್ತಾರೆ, ನಾಮಕರಣ ಮಾಡ್ತಾರೆ. ಆದರೆ ಇಲ್ಲಿ ಹುಟ್ಟಿದಬ್ಬ ಯಾರು ನಡೀತಿರೋದು ಅಂತಂದ್ರೆ ಅಬ್ದುಲ್ಲಾ ಖಾನ್ರು, 43 ವರ್ಷ. ಅಂದ್ರೆ ಇದೊಂದು ವಿಶೇಷವಾದಂಥ ಸಂದರ್ಭ. ಮನುಷ್ಯ ಹುಟ್ಟತಕ್ಕಂಥದ್ದು ಖಚಿತ, ಸಾವು ಕೂಡ ನಿಶ್ಚಿತ. ಮನುಷ್ಯ ಹುಟ್ಟುತ್ತಾನೆ, ಕೆಲವು ವರ್ಷಗಳಾದ ಮೇಲೆ ಅವನು ಸಾಯೋದು ಖಚಿತ. ಸತ್ತು ಎಲ್ಲಿಗೆ ಹೋಗ್ತಾನೆ ಅಂದ್ರೆ ಮಣ್ಣಿಗೆ ಹೋಗ್ತಾನೆ.
ಇದೊಂದು ಮಾಯಾಲೋಕ. ಹುಟ್ಟು ಮತ್ತು ಸಾವು, ಆ ಮಧ್ಯದಲ್ಲಿ ಬದುಕಿದೆಯಲ್ಲ, ಆ ಬದುಕನ್ನ ಸ್ವಾರಸ್ಯಕರವಾಗಿ ಮಾಡ್ಬಿಡ್ತಕ್ಕಂಥದ್ದು. ಅಂದ್ರೆ ಬದುಕು ಅಂದ್ರೆ ಯಾವುದು ಅಂತಂದ್ರೆ, ನಾನೊಬ್ಬರೇ ತಿನ್ನೋದು, ನಾನೊಬ್ಬರೇ ಊಟ ಮಾಡೋದು ಅಂತಕ್ಕಂಥದ್ದಲ್ಲ. ನಾನೂ ಚೆನ್ನಾಗಿರ್ಬೇಕು, ನನ್ನ ಜೊತೆಯಲ್ಲಿರ್ತಕ್ಕಂಥ ಜನರು ಕೂಡ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದು ಆ ಭಾವನೆ ಇರಬೇಕು. ಆ ಭಾವನೆ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಅಬ್ದುಲ್ಲಾ ಖಾನ್ ಏನ್ ಮಾಡಿದ್ದಾನೆ, ಇಲ್ಲಿ ಟೈಲರಿಂಗ್ ಮಿಷನ್ಸ್ ಹಾಕಿದ್ದಾನೆ. ಟೈಲರಿಂಗ್ ಮಿಷಿನ್ ಹಾಕಿ ಟೈಲರಿಂಗ್ ಮಿಷನ್ ನಲ್ಲಿ ಹೆಣ್ಣು ಮಕ್ಕಳಿಗೆ ಬನ್ರಿ ಬನ್ನಿ ಬನ್ನಿ ಟ್ರೈನಿಂಗ್ ಕೊಡಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಬಹುಶಃ ಇದು ಅದೇ ಜೊತೆನಲ್ಲಿ ಎಲ್ಲರಿಗೂ ಕೂಡ ಇವತ್ತೊಂದು I camp ಮಾಡಿ, I camp ಅಲ್ಲ, ಹೆಲ್ತ್ ಕ್ಯಾಂಪ್ ಮಾಡಿ, ಹೆಲ್ತ್ ಕ್ಯಾಂಪ್ನಲ್ಲಿ ಯಾರ್ಯಾರಿಗೆ ಏನೇನು ಆರೋಗ್ಯದ ಕೊರತೆ ಇದೆ, ಏನ್ ತೊಂದರೆ ಇದೆ ಅಂತಕ್ಕಂಥದ್ರ ಜೊತೆಗೆ ಅದು ಕನ್ನಡಕವನ್ನು ಕೂಡ ಕೊಡ್ತಕ್ಕಂಥದ್ದು, ಈ ರೀತಿಯಾದಂಥ ಅನೇಕ ಕೆಲಸಗಳನ್ನ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ದೇವರವ್ರಿಗೆ ಒಳ್ಳೇದ್ ಮಾಡ್ಲಿ. ಯಾವತ್ತೂ ಕೂಡ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ನಾವು ಹುಟ್ಟಬೇಕಾದಾಗ ನಾವೆಲ್ಲರೂ ಕೂಡ ಯಾವ ತರ ಹುಟ್ಟುತ್ತೀವಿ ಹೇಳಿ? ನಾನು ಯಾವ ರೀತಿಯಾಗಿ ಹುಟ್ಟಿದನೋ, ಅಬ್ದುಲ್ಲಾ ಖಾನ್ ಹುಟ್ಟಿರೋದು ಹಂಗೆ, ನಸರುಲ್ಲಾ ಹುಟ್ಟಿರೋದು ಹಂಗೇನೆ. ಅಂದ್ರೆ ನಾವು ಹುಟ್ಟೆಲ್ಲದು ಒಬ್ರೇ, ಹುಟ್ಟುವಾಗ ಎಲ್ಲರೂ ಕೂಡ ಮನುಷ್ಯರು, ಅಂದ್ರೆ ದೇವಮಾನವರು ನಾವೆಲ್ಲರೂ ಕೂಡ. ಹುಟ್ಟಿದ ಮೇಲೆ ಒಂದೊಂದು ಜಾತಿ ಒಂದೊಂದು ಸೀಮಿತವಾಗಿ ಹೋಗ್ತಕ್ಕಂಥದ್ದು. ನಾವೆಲ್ಲರೂ ಕೂಡ ದೇವರ ಮಕ್ಕಳಾಗ್ತೀವಿ. ಆದ್ರೆ ನಾವು ಇಲ್ಲಿರೋರೆಲ್ಲ ಯಾರಪ್ಪ ಅಂದ್ರೆ, ಹುಟ್ಟಿದಾಗ ನಾವೆಲ್ಲರೂ ಕೂಡ ಭಾರತೀಯರು, ನಾವು ಭಾರತೀಯರು. ಆಮೇಲೆ ಭಾರತೀಯರಾದ ಮೇಲೆ ನಾವು ಅವರು ಅವ್ರ ಹೆಸರು ಇವ್ರ ಹೆಸರು ಇಟ್ಕೊಂತೇವೆ. ಹೆಂಗಪ್ಪ ಅಂತಂದ್ರೆ, ಇದೊಂದು ರೀತಿ, ಈಗ ನಿಮಗೊಂದು ಕಾರ್ ಇರುತ್ತೆ, ಕಾರನ್ನ ನೀವು ನೋಡಿದ ತಕ್ಷಣ ಹೇಳ್ತೀರಿ, ಇದು ಅಂಬಾಸಿಡರ್ ಕಾರು, ಇದು ಫಾರ್ಚುನರ್ ಕಾರು, ಇದೊಂದು ಫಿಯೇಟ್ ಕಾರು ಅಂತ ಹೇಳ್ತೀರಿ. ಅಂದ್ರೆ ಅದೇ ರೀತಿಯಾಗಿ ಹುಟ್ಟತಕ್ಕಂಥದ್ದು ಎಲ್ಲದೂ ಒಂದೇ ಒಂದೇ ರೀತಿಯಲ್ಲಿ, ಆದ್ರೆ ಹೆಸರು ಇಟ್ಕೊಳ್ತಕ್ಕಂಥದ್ದು ಬೇರೆ ಇರ್ತಕ್ಕಂಥದ್ದು. ಅಬ್ದುಲ್ಲಾ ಖಾನ್ ಅಂತ ಅವ್ರು ಇಟ್ಕೊಳ್ತಾರೆ, ನಾನ್ ಜಯಚಂದ್ರ ಅಂತ ಇಟ್ಕೊಂತೀವಿ ಅಷ್ಟೇ. ಹೆಸರು ಬದಲಷ್ಟೇ. ಆದ್ರೆ ಮೂಲತಃ ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರು, ಭಾರತೀಯರು ಅಂತಕ್ಕಂಥದ್ದನ್ನ ನಾವು ಯಾರು ಕೂಡ ಮರಿಬಾರ್ದು. ಅದು ಏನೇ ಇದ್ರೂ ಕೂಡ ನಮ್ಮ ದೇಶದಲ್ಲಿ ಒಂದು ದೊಡ್ಡ ತೊಂದರೆ ಅಂತ ಹೇಳಿದ್ರೆ ಬಡತನ ಇದೆ, ಜನಸಂಖ್ಯೆ ಜಾಸ್ತಿ ಇದೆ, ಸಮಸ್ಯೆಗಳು ಜಾಸ್ತಿ ಇದೆ. ಆ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಕೆಲಸವನ್ನ ಯಾರು ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂತರು ಜನನಾಯಕರಾಗಬೇಕು, ಅಂತರು ಬೆಳೀಬೇಕು, ಅಂತರು ಮುಂದೆ ಬರಬೇಕು. ಎಲ್ಲೋ ಒಂದು ಕಡೆಗೆ ಅಬ್ದುಲ್ಲಾ ಖಾನ್ ಸಣ್ಣದೋ ಪುಟ್ಟದೋ ಏನೋ ಒಂದು ಏನಾರು ಮಾಡ್ತಲೇ ಇರ್ತಾರೆ ಅವನು.
ಆ ರೀತಿಯಾಗಿ ಅದನ್ನ ಆ ಥರ ಚಟುವಟಿಕೆ ನೋಡಿದಾಗ ಬೇರೆಯವ್ರಿಗೆ ಬೇಸರನೂ ಕೂಡ ಆಗ್ತದೆ. ಅದೇನಾದ್ರೂ ಕೂಡ ಅವ್ ಮಾಡ್ತಕ್ಕಂಥ ಕ್ರಿಯೆ ಇದೆಯಲ್ಲ, ಬಡವರಿಗೆ ಸಹಾಯ ಮಾಡ್ತಾನಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಹಾಗಾಗಿ ದೇವರು ಅವನು ಒಳ್ಳೇದು ಮಾಡಲಿ, ಯಾವಾಗಲೂ ಕೂಡ ಈ ರೀತಿಯಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಬರ್ಲಿ. ಈಗ ನನಗೆ ಟ್ರೈನಿಂಗ್ ಕೊಡ್ತಾ ಇದ್ದೀನಿ ಅಂತ ಹೇಳಿ ಹೇಳಿದೆ. ಈಗ ಅದು ನಾನು ಕೂಡ ಈ ಸರಿ ನಾನು ತೀರ್ಮಾನ ಮಾಡಿದ್ದೀನಿ, 100 ಟೈಲರಿಂಗ್ ಮಿಷನ್ನ ಕೊಡಬೇಕು ಅಂತ ಹೇಳಿ ನಾನು ತೀರ್ಮಾನ ಮಾಡಿದ್ದೀನಿ. ಆ ಸಂದರ್ಭದಲ್ಲಿ ನಿಮಗೂ ಜನಕ್ಕೂ ಕೂಡ ಇಲ್ಲಿ ಈ ಕ್ಷೇತ್ರದಲ್ಲಿ, ಈ ಭಾಗದಲ್ಲಿ, ಈ ವಾರ್ಡ್ನಲ್ಲಿ ಇರ್ತಕ್ಕಂಥವರು ಕೂಡ ಸಿಗುವಂತ ಅವಕಾಶ ಕೂಡ ಆಗ್ತದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿ, ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮೆಲ್ಲರ ಪರವಾಗಿ ನಿಂತಿರ್ತಕ್ಕಂಥ ಅಬ್ದುಲ್ಲಾ ಖಾನ್ಗೆ ದೇವರು ಹೆಚ್ಚು ಆರೋಗ್ಯ, ಆಯುಷ್ಯು ಮತ್ತು ನೆಮ್ಮದಿಯನ್ನು ಕೊಡ್ಲಿ. ಇದೇ ರೀತಿಯಾಗಿ ಸಹಾಯ ಮಾಡ್ತಕ್ಕಂಥ ಮನಸ್ಸನ್ನು ಕೂಡ ಕೊಡ್ಲಿ ಅಂತ ಹೇಳಿ ನಾನು ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ರಾಜ್ಯ ಅಲ್ಪಸಂಖ್ಯಾತ ವಿಭಾಗದ ಕೆಪಿಸಿಸಿ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಸಿರಾನಗರದ ಪ್ರಮುಖ ನಾಯಕರು ಆಗಿರ್ತಕ್ಕಂಥ ನಮ್ಮ ಅಬ್ದುಲ್ಲಾ ಖಾನ್ರವರು 43ನೇ ವರ್ಷದ ಹುಟ್ಟುಹಬ್ಬ ಯಶಸ್ವಿಯಾಗಿ ಅವರ ಒಂದು ಜೀವನ ಇಲ್ಲಿವರೆಗೂ ಕೂಡ ಸಾಮಾಜಿಕವಾಗಿ ಎಲ್ಲರ ಭಾಳಷ್ಟು ಜನರ ಸೇವೆಗೋಸ್ಕರ ಇವತ್ತು ಅವರು 43 ವರ್ಷವನ್ನು ಕೂಡ ಇವತ್ತು ಮುಗಿಸ್ಕೊಂಡು ಬಂದಿದ್ದಾರೆ. ಅವರ ಈ ಒಂದು ಹುಟ್ಟುಹಬ್ಬ ಯಶಸ್ವಿಯಾಗಲಿ, ಮುಂದಿನ ದಿನಗಳಲ್ಲೂ ಕೂಡ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ, ಅಧಿಕಾರವನ್ನು ಕೊಟ್ಟು, ಅದೇ ರೀತಿ ಎಲ್ಲ ಸಾಮಾಜಿಕ ಕಾರ್ಯಗಳಲ್ಲಿ ಬಡವರ ಸೇವೆಯಲ್ಲಿ ಅವ್ರು ನಿರತರಾಗ್ತಕ್ಕಂಥ ಒಂದು ಶಕ್ತಿಯನ್ನು ಕೊಡಲಿ. ಮತ್ತು ಅವರು ಈಗಾಗಲೇ ಭಾಳಷ್ಟು ಜನರ ಜೊತೆಯಲ್ಲಿ ಒಂದು ಒಳ್ಳೆಯ ಅವಿನಾಭಾವ ಸಂಬಂಧವನ್ನು ಇಟ್ಕೊಂಡು ಸಾಮಾಜಿಕ ಕಾರ್ಯಗಳಲ್ಲಿ ನಿರತರಾಗಿದ್ದಾರೆ. ಅದೇ ಒಂದು ಶಕ್ತಿಯನ್ನು ದೇವರು ಮುಂದಿನ ದಿನಗಳಲ್ಲಿ ಕೊಡಲಿ. ಅವರ ಒಂದು 43ನೇ ಹುಟ್ಟುಹಬ್ಬಕ್ಕೆ ನಾನು ಈ ಸಂದರ್ಭದಲ್ಲಿ ಶುಭಾಶಯವನ್ನು ಕೋರ್ತಾ ಅವ್ರಿಗೆ ಒಳ್ಳೆಯದಾಗಲಿ ಎಂಬುದನ್ನು ನಾನು ಬಯಸ್ತಾ ಇದ್ದೀನಿ.
ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾಗಿದ್ದಾರೆ. ಹ್ಯಾಟ್ರಿಕ್ ಆಗಿ 3 ಸರಿ ಒಳ್ಳೆಯ ವ್ಯಕ್ತಿತ್ವ ಹೊಂದಿದ್ದಾರೆ. ಗೌಡ್ರು ಒಳ್ಳೇದಾಗಲಿ, ಇನ್ನೂ ಫ್ಯೂಚರಾಗಿ ಒಳ್ಳೆ ಸ್ಥಾನಮಾನ ಸಿಗಲಿ, ಕಂಟಿನ್ಯೂಸ್ ಆಗಲಿ ಗೆಲ್ಕೊಂಬರಲಿ, ಸಮಾಜ ಸೇವೆ ಮಾಡಲಿ ಅಂತ ಆ ಭಾವನೆಯಿಂದ ನಾನು ಕೂಡ ಇವತ್ತು ಅಭಿನಂದನೆಗಳು ಹಾಗೂ ವಂದನೆಗಳು ಸಲ್ಸಕ್ಕೆ ಬಯಸ್ತಾ ಇದ್ದೀನಿ.